ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಮಲ್ಲಿಗೆಯ ಗಿಡಗಳಿಗೆ ನಾನು ಗೊಬ್ಬರ ಹಾಕುವ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಆ ಗೊಬ್ಬರ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ದನದ ಒಣಗೊಬ್ಬರ ಹಾಕಿದ ನಂತರ ನಾನು ಒಂದು ವಾರ ಬಿಟ್ಟು ಗಿಡಗಳಿಗೆ ಸುಫಲ ಹಾಕಿದ್ದೇನೆ. ನಂತರ ನನ್ನ ಗಿಡ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಚಿಗುರಿಟ್ಟಿದೆ. ನಾನು ಆದಷ್ಟು ನಿಮಗೆ ಏನು ವಿಡಿಯೋವನ್ನು ಸ್ಲೋ ಮಾಡಿ ತೋರಿಸ್ತಾ ಇದ್ದೇನೆ. ನೋಡುವಾಗ ತುಂಬಾ ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದರೆ ಗಿಡ ಎಲ್ಲ ಹಾಳಾಗಿತ್ತು, ಮಳೆ ಎಲ್ಲ ಬಂದು ಸಿಕ್ಕಾಪಟ್ಟೆ ಮಳೆ ಬಂದು ಗಿಡದ ಎಲೆಗಳೆಲ್ಲ ಉದುರಿ ಹಳದಿಯಾಗಿ ಎಲ್ಲ ಹಾಳಾಗಿತ್ತು, ಚಿಗುರೇ ಇರಲಿಲ್ಲ ಗಿಡದಲ್ಲಿ. ಆದರೆ ಇವಾಗ ಹಾಗೆ ಅಲ್ಲ, ಹಾಳಾದಂತಹ ಎಲೆಗಳೆಲ್ಲ ಉದುರಿ ಮತ್ತು ಒಳ್ಳೆ ಹೊಸ ಚಿಗುರು ಬಂದಿದೆ. ಮತ್ತು ನೋಡಿ ಹಸಿರು ಹಸಿರು ಇದೆಲ್ಲ ಹೊಸ ಏನು ಚಿಗುರು, ಎಲೆ ಎಲ್ಲ ಹೊಸತಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಹಚ್ಚ ಹಸಿರಾಗಿದೆ. ನೋಡುವಾಗ ತುಂಬಾ ಖುಷಿ ಆಗ್ತದೆ. ಇದೊಂದು ಗಿಡ, ಇದು ಯಾವುದೇ ಗೊಬ್ಬರ ಹಾಕಿ ಹಾಳಾದಂತಹ ಗಿಡ ಅಲ್ಲ ಸ್ನೇಹಿತರೆ. ಇದೇನಾದದ್ದಂತ ಹೇಳಿದರೆ, ಮೊನ್ನೆ ಮಳೆಗೆ ಸಿಕ್ಕಾಪಟ್ಟೆ ಗಾಳಿತ್ತು ನಮ್ಮ ಕಡೆ. ಎಷ್ಟು ಗಾಳಿ ಅಂತ ಹೇಳಿದರೆ ಸುಂಟ್ರು ಗಾಳಿ ಥರ ಬರ್ತಾಯಿತ್ತು, ಅಷ್ಟು ಗಾಳಿತ್ತು. ಆ ಗಾಳಿಗೆ ನನ್ನ ಈ ಗಿಡ ಮುರಿದು ಹೋದದ್ದು, ಒಂದು ಗೆಲ್ಲುಂಟಲ್ಲ ಮುರಿದು ಹೋಗಿದೆ. ಅದಂದರೆ ಏನು ಒಂದೇ ಗೆಲ್ಲಲ್ಲಿ ಕವಲು ಹೊಡೆದು ಬರ್ತದೆ ನೋಡಿ ಚಿಗುರು, ಅದರದ್ದು ಒಂದು, ಅದರಲ್ಲಿ ಎರಡು ಕವಲಲ್ಲಿ ಒಂದು ಕವಲು ಹೊಡೆದೋಗಿದೆ. ಆದರೆ ನಾನು ಆವಾಗಲೇ ಅದಕ್ಕೆ ಪ್ಲಾಸ್ಟಿಕ್ ಎಲ್ಲ ಕಟ್ಟಿ ಬಿಟ್ಟಿದ್ದೆ, ಏನು ಆಗಲಿಕ್ಕಿಲ್ಲ ಅಂತ ಹೇಳಿ. ಆದರೆ ಅದು ಗಿಡ ಇವಾಗ ಒಣಗಿ ಹೋಗಿ ಆ ಗಿಡ ಏನೋ ಸತ್ತಿತು. ಗಿಡ ಏನಾಗಲಿಲ್ಲ, ಒಂದು ಗೆಲ್ಲು ಮಾತ್ರ. ಮತ್ತು ಬುಡಕ್ಕೆ ಆಗಲಿ ಯಾವುದೇ ರೀತಿಯ ಏನು ಪೆಟ್ಟಾಗಲಿಲ್ಲ. ಹಾಗಾಗಿ ಆ ಗಿಡ ಇನ್ನು ಮುಂಬರುವ ದಿನಗಳಲ್ಲಿ ಖಂಡಿತ ಆ ಗಿಡ ಚೆನ್ನಾಗಿ ಬೆಳೀತದೆ ಅನ್ನುವ ನಂಬಿಕೆ ನನಗೆ ಇದೆ. ಹಾಗೆ ನಾನು ಗೊಬ್ಬರ ಮತ್ತು ದನದ ಗೊಬ್ಬರ ಮತ್ತು ಸುಫಲ ಹಾಕಿದ ನಂತರ ನನ್ನ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ. ಆದರೆ ಎರಡು ಗಿಡಗಳಿಗೆ ಹಾನಿಯಾಗಿದೆ ಸ್ನೇಹಿತರೆ. ಒಂದು ಗಿಡ ಪೂರ್ತಿಯಾಗಿ ಹಾಳಾಗಿದೆ, ಇನ್ನೊಂದು ಗಿಡ ಅರ್ಧ ಹಾಳಾಗಿದೆ, ಅರ್ಧ ಚೆನ್ನಾಗಿದೆ. ಅದರ ಡಿಟೇಲ್ಸ್ ವೀಡಿಯೋವನ್ನು ನಾನು ನೆಕ್ಸ್ಟ್ ಹಾಕ್ತೇನೆ. ಅದು ವೀಡಿಯೋ ಫಸ್ಟ್ ಬರ್ತದ, ಈ ವೀಡಿಯೋ ಫಸ್ಟ್ ಬರ್ತದ ನಂಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಹೇಳಿದ್ದು. ಅದು ಕೂಡ ಒಮ್ಮೆ ವೀಡಿಯೋ ನೀವು ನೋಡಿ ಆಯಿತಾ. ಬಟ್ ನನ್ನ ಬೇರೆ ನೋಡಿ ಎಷ್ಟು ಚೆನ್ನಾಗಿದೆ, ಪ್ರತಿಯೊಂದು ಗಿಡ ಕೂಡ ಬುಷಿಯಾಗಿದೆ, ತುಂಬ ಚೆನ್ನಾಗಿದೆ. ಯಾವುದು ಗಿಡ ಏನೂ ಆಗಲಿಲ್ಲ. ಖಂಡಿತ ನನಗೆ ಒಂದು ವಾರ ಬಿಟ್ಟು ಒಳ್ಳೆಯ ಹೂವೆಲ್ಲ ಸಿಗ್ಬೋದು. ಯಾಕಂತೇಳಿದರೆ ಈ ಗೊಬ್ಬರ ಹಾಕಿದ ನಂತರ ನಾನು ಸ್ಪ್ರೇ ಕೂಡ ನನ್ನ ಗಿಡಗಳಿಗೆ ಹಾಕಿದ್ದೇನೆ ಹೂವಾಗಲಿಕ್ಕೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಖಂಡಿತವಾಗಿಯೂ ನನ್ನ ಗಿಡದಲ್ಲಿ ಹೂವಾಗ್ತದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಸ್ನೇಹಿತರೆ. ಇವಾಗ ತುಂಬ ಬಿಸಿಲಿದೆ, ಹೂವಾಗಲಿಕ್ಕೆ ನೀವು ಯಾವ ಸ್ಪ್ರೇ ಯೂಸ್ ಮಾಡ್ತೀರಾ ಆ ಸ್ಪ್ರೇಯನ್ನು ಯೂಸ್ ಮಾಡಿ ಹಾಕಿ ಗಿಡಗಳಿಗೆ. ನಾನು ಇಲ್ಲಿ ಮೈಕ್ರೋಲವನ್ನು ಹಾಕಿದ್ದೇನೆ. ಇವಾಗ ನೀವು ಏನು ಸ್ಪ್ರೇ ಎಲ್ಲ ಮಾಡುವಾಗ ಗಮ್ ಹಾಕಬೇಕಂತೇನಿಲ್ಲ, ಡೈರೆಕ್ಟ್ ಸ್ಪ್ರೇ ಮಾಡಿದರೆ ಆಯಿತು. ಮಳೆ ಬರುವಾಗ ಮಾತ್ರ ಗಮ್ ಹಾಕಲಿಕ್ಕೆ, ಇವಾಗ ಹಾಕಬೇಕಂತ ಏನಿಲ್ಲ. ಯಾಕಂತೇಳಿದರೆ ಬಿಸಿಲು ಅಷ್ಟು ಸ್ಟ್ರಾಂಗ್ ಆಗಿದೆ, ಅದಕ್ಕೋಸ್ಕರ. ಹಾಗೆ ನನಗೆ ಮೊನ್ನೆ ಒಬ್ಬರು ಕೇಳಿದರು ಕಮೆಂಟಲ್ಲಿ, ಹಿಂಡಿ ಹಾಕ್ಬೋದಂತ. ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ನಮಗೆ ಹಿಂಡಿ ಹಾಕ್ಬೋದು. ಯಾಕಂತೇಳಿದರೆ ಮಳೆ ತುಂಬಾ ಕಡಿಮೆ ಇದೆ, ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆದಂತಹ ಬಿಸಿಲಿದೆ. ಹಾಗಾಗಿ ನಮ್ಮ ಗಿಡಗಳಿಗೆ ಲಿಕ್ವಿಡ್ ರೂಪದಲ್ಲೂ ಹಾಕ್ಬೋದು ಅಥವಾ ಚಿಪ್ಸ್ ರೂಪದಲ್ಲೂ ಹಾಕ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ರೀತಿ ಹಾಕಿ. ನಾನು ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ, ಅಂದರೆ ಬರುವ ವಾರದಲ್ಲಿ ಒಂದು 25 ಅಥವಾ 26ನೇ ತಾರೀಕಿನ ಆಚೆ ನನಗೆ ಹಿಂಡಿಯನ್ನು ಹಾಕ್ತೇನೆ ನನ್ನ ಗಿಡಗಳಿಗೆ. ಆವಾಗ ನಾನು ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ, ಯಾವೆಲ್ಲ ಹಿಂಡಿಯನ್ನು ಹಾಕ್ತಾ ಇದ್ದೇನೆ, ಅದರ ಜೊತೆ ಬೇರೆ ಯಾವ ಗೊಬ್ಬರವನ್ನು ಆ್ಯಡ್ ಮಾಡ್ತೇನೆ ಎಂಬುದು ನಿಮಗೆ ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಾನು ತಿಳಿಸ್ತೇನೆ. ಆದರೆ ದನದ ಗೊಬ್ಬರ ಅಂತೂ ನಮ್ಮ ಗಿಡದ ಬೆಳವಣಿಗೆಗೆ ಸ್ನೇಹಿತರೆ ಬೆಸ್ಟ್ ಅಂತ ಹೇಳ್ತೇನೆ. ನಿಮ್ಮ ಗಿಡಗಳಿಗೆ ಎಷ್ಟೇ ಬೇಕಿದ್ದರೂ ಹಾಕಿ, ಏನೇ ಪ್ರಾಬ್ಲಮ್ ಇಲ್ಲ. ಅದು ಮತ್ತು ಸುಡು ಮಣ್ಣು ನೀವು ಎಷ್ಟು ಹಾಕ್ತೀರೋ ಅಷ್ಟು ನಿಮ್ಮ ಗಿಡಗಳಿಗೆ ಒಳ್ಳೆಯದು. ನನಗೆ ಪ್ರತಿಯೊಂದು ಗೆಲ್ಲಲು ಚಿಗುರಿಟ್ಟಿದ್ದು ನೋಡಿ, ಆ ಚಿಗುರಲ್ಲಿ ಮೊಗ್ಗು ಕಾಣುತ್ತದೆ, ಆವಾಗ ತುಂಬ ಖುಷಿ ಆಗ್ತದೆ. ಆ ರೀತಿ ಮೊಗ್ಗು ಬರ್ಬೇಕಂತ ಹಾಗಂತ ಹೇಳಿದರೆ ಸಣ್ಣ ಗಿಡದಲ್ಲಿ ನಮಗೆ ಚೆನ್ನಾಗಿ ಹೂವಾಗಲಿಕ್ಕೆ ಆ ರೀತಿ ಮೊಗ್ಗು ಬರಬೇಕು. ಇಲ್ಲ ಅಂದರೆ ಏನು ಗೆಲ್ಲುಗಳೇ ಉದ್ದ ಹೋಗ್ತದೆ ಕೇರೆ ಬಳ್ಳಿ ಹಾಗೆ. ಅದಕ್ಕೋಸ್ಕರ ಹೇಳಿದ್ದು ಸ್ನೇಹಿತರೆ, ನಾನು ಕೆಲವು ಕೇರೆ ಬಳ್ಳಿಯಿಂದ ಗಿಡ ಮಾಡುವ ರೀತಿಯನ್ನೆಲ್ಲ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ನಿಮ್ಮ ಮನೆಯಲ್ಲಿ ಯಾರ ಮನೆಯಲ್ಲೆಲ್ಲ ಮಲ್ಲಿಗೆ ಗಿಡ ಉಂಟು ನೋಡಿ, ಕೇರೆ ಬಳ್ಳಿಯಿಂದ ಗಿಡ ಮಾಡಿ, ನಿಮ್ಮ ಮನೆಯಲ್ಲಿ ಹೆಚ್ಚಿನ ಮಲ್ಲಿಗೆ ಗಿಡಗಳನ್ನು ಮಾಡಿ. ಒಂದು ವೇಳೆ ನೀವು ಗಿಡಗಳನ್ನು ಸೇಲ್ ಮಾಡ್ತೀರಿ ಅನ್ನುವ ಹಾಗಿದ್ರೆ, ನಿಮ್ಗೆ ಯಾರು ಪರಿಚಯ ಇಲ್ಲ ಅನ್ನುವ ಹಾಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಹತ್ರ ಇರುವಂತಹ ಗಿಡಗಳಂದು ನಾನು ನನ್ನ ವೀಡಿಯೋದಲ್ಲಿ ನಾನು ತಿಳಿಸ್ತೇನೆ. ಯಾರಿಗಾದರೂ ಬೇಕಾದವರು ತಗೊಳ್ಬೋದು, ವೇಸ್ಟ್ ಅಂತ ಮಾಡಬೇಡಿ. ಯಾಕಂತೇಳಿದರೆ ನಾವು ಕಷ್ಟಪಟ್ಟು ಮಾಡಿರ್ತೇವೆ ಅಲ್ವಾ, ಅದಕ್ಕೋಸ್ಕರ ಹೇಳಿದ್ದು ಅಷ್ಟೇ. ಸ್ನೇಹಿತರೆ, ನನ್ನ ಗಿಡ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಇವಾಗ ಗಿಡ ಹೇಗಿದೆ, ನೀವು ಯಾವ ಗೊಬ್ಬರ ಹಾಕಿದ್ದೀರಿ ಎಂಬುದು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಪ್ರತಿಯೊಬ್ಬರ ಕಮೆಂಟನ್ನು ನಾನು ಓದ್ತೇನೆ, ಹಾಗೆ ಅಲ್ಲೇ ನಾನು ರಿಪ್ಲೈ ಕೊಡ್ತೇನೆ. ವಿಡಿಯೋ ಮಾಡುವಂತಹ ಯಾವುದಾದ್ರೂ ಕಮೆಂಟ್ ಇದ್ದರೆ ಖಂಡಿತವಾಗಿಯೂ ನಾನು ವಿಡಿಯೋ ಮಾಡಿಯೇ ತಿಳಿಸ್ತೇನೆ. ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.